ಎಸ್, ಬಹಳ ದಿನಗಳಿಂದ ಅಂದ್ಕೊಂಡಿದ್ದೆ ಒಂದು ಶಾರ್ಟ್ ಫಿಲ್ಮ್ನ ಮಾಡಬೇಕು ಅಂತ. ಸಮಯ ಸರಿಯಾಗಿ ಮೂರು ಗಂಟೆ ಐವತ್ತೊಂದು ನಿಮಿಷ. ಸೊ ಇವತ್ತಿನ ಡೇಟ್ನ ನೆನ್ಪಿಟ್ಕೋಬೇಕು. ಇವತ್ತು ಎಷ್ಟು? ಒಂಬತ್ತು. ಸೊ ಒಂಬತ್ತನೇ ತಾರೀಕು, ಸಮಯ ಸರಿಯಾಗಿ ಮೂರು ಗಂಟೆ ಐವತ್ತೊಂದು ನಿಮಿಷ ಆಗಿದೆ. ಸೊ ಈಗ ನಾನು ಒಂದು ಕಡೆ ಹೋಗ್ತಾ ಇದ್ದೀನಿ, ಎಲ್ಲಿಗೆ ಅಂತ ಹೇಳೋದಾದರೆ ಹೇಳಿ ಬ್ರೋ, ಫುಲ್ ರೆಡಿಯಾ?
ರೆಡಿ.
ಈಗ ನಾವು ಪರಿಚಯ ಮಾಡಿಕೊಡೋಣ ನಮ್ಮ ವ್ಯೂವರ್ಸಿಗೆಲ್ಲ.
ಎಂತ ಮಾಡ್ತೀಯ?
ಸೊ ನೋಡಬೇಕು, ಇವತ್ತು ತುಂಬ ದಿನದ ನಂತರ ಡಿಸ್ಕಷನ್ ಮಾಡಿ ಮಾಡಿ ಫೈನಲ್ ಸ್ಕ್ರೀನ್ ಪ್ಲೇಗೆ ಡಿಸ್ಕಷನ್ಗೆ ಬಂದಿದ್ದೀವಿ. ನಮ್ಮ ಜೊತೆ ಇದ್ದಾರೆ ಒಂದು ವೆರಿ ಟ್ಯಾಲೆಂಟೆಡ್. ಈ ಸಲ ಪರಿಚಯ ಮಾಡಿಕೊಡ್ತಾ ಇದ್ದೀವಿ. ಆಲ್ರೆಡಿ ಪ್ರೂವ್ ಆಗಿದ್ದಾರೆ, ಮನೆ ಮಾರಾಟಕ್ಕಿದೆ ಅಂತ ಅವ್ರದ್ದೆಲ್ಲ ಒಂದು ಶಾರ್ಟ್ ಫಿಲ್ಮ್ಸಿಗೆಲ್ಲ ಸ್ಕ್ರೀನ್ ಪ್ಲೇ ಬರೆದಿದ್ದಾರೆ. ನನ್ನ ಲಿಂಕನ್ನು ಡಿಸ್ಕ್ರಿಪ್ಷನ್ ಹಾಕ್ತೀನಿ. ಸೊ ಅವರು ನಮ್ಮ ಈ ಶಾರ್ಟ್ ಫಿಲ್ಮ್ಗೆ ಜೊತೆ ಆಗಿದ್ದಾರೆ. ಸೊ ಬ್ರೋ ಹೇಳಿ.
ಆಯ್
ಸೊ ನಾವು ತುಂಬ ಪ್ಲ್ಯಾನಿಂಗ್ ಮಾಡ್ತಾ ಇದ್ದೀವಿ, ಮಾಡಿ ಮಾಡಿ ಯಾವಾಗ ಎಕ್ಸಿಕ್ಯೂಟ್ ಆಗುತ್ತೆ ನೋಡೋಣ, ಆದಷ್ಟು ಬೇಗ ತರೋಣ.
ಈ ಸತಿ ಸಿಕ್ಸರ್ ಹೊಡಿಬೇಕು.
ಈ ಸಲ ಇಬ್ಬರು ಕೂಡ ಸ್ಟ್ರಗಲ್ ಮಾಡ್ತಾ ಇದ್ದೀವಿ. ಸೊ ನೋಡೋಣ, ಈಗ ಒಂದು ಸ್ಕ್ರೀನ್ ಪ್ಲೇ ಡಿಸ್ಕಷನ್ಗೆ ಬಂದಿದ್ದೀವಿ, ಎಷ್ಟೊತ್ತಿಗೆ ಮುಗಿಯುತ್ತೆ ಅನ್ನೋದನ್ನು ನೋಡೋಣ ಅಲ್ವಾ? ಸ್ಟಾರ್ಟ್ ಮಾಡೋಣ ಸ್ಟಾರ್ಟ್ ಮಾಡೋಣ.
ಶುರು. ಹ್ಮ್.
ಓಕೆ, ಪೆನ್ ತಂದಿದ್ದೀನಿ ನಾನು.
ಹಾ, ಒಂದು ಕೆಲವೊಂದು ಇಟ್ಟಿರ್ತೇನೆ ಪುಸ್ತಕ.
ನೋಡಿ, ಯಾವುದು ಭೈರಪ್ಪನವ್ರ ಬುಕ್ ಓದ್ತಿದ್ದೀರಾ? ಗ್ರಹಣ.
ಇದು ಗ್ರಹಣ ದೊಡ್ಡಮ್ಮನ ಹತ್ರ ಇತ್ತು ಬುಕ್, ರೋಮನ್ ಅರ್ಧ ಓದಿ ಬಿಟ್ಟಿದ್ದೀನಿ.
ಭೈರಪ್ಪನವ್ರ ಬುಕ್ ಓದ್ಬಿಟ್ರೆ ಮುಗೀತು ಕತೆ.
ಕೆಲವೊಂದು ಇದೆ.
ಫಿಲಾಸಫಿಕಲ್ ಹೋಗ್ಬಿಡ್ತೀವಿ ಒಂಥರ.
ಅದೇ
ಅವ್ರದ್ದು ಹೆಂಗೆ ಗೊತ್ತಾ, ಕ್ಯಾರೆಕ್ಟರ್ಗಳು ಎಷ್ಟು ಡೀಪಾಗಿ ಹೋಗ್ತಾವಂದ್ರೆ.
ಭಯಂಕರ ರಿಸರ್ಚ್ ಅಲ್ಲ ಅವ್ರದ್ದು, ಭಾರಿ ಭಯಂಕರ ರಿಸರ್ಚ್.
ಹೌದೌದೌದು. ಹ್ಞೂ
ನಾನು ಅದು ಆವರಣ ಎಲ್ಲ ಸುಮ್ಮನೆ ಅನ್ಕೊಂಡಿದ್ದೆ,
ಹೌದಾ? ಇಲ್ಲ ಇಲ್ಲ ಇಲ್ಲ, ಚೆನ್ನಾಗಿ ಬರೀತಾರೆ. ನೀವು ಪ ಪರ್ವ ಓದಿ, ಪರ್ವ ಓದಿ, ಚೆನ್ನಾಗಿರುತ್ತೆ.
ಚಂದಿಲ್ಲ, ಪರ ಓದಿಲ್ಲ, ಮಹಾಭಾರತ ಸುಮ್ಮನೆ ಇದ್ದ.
ಅಮ್ಮ ಬರುತ್ತೆ. ಮತ್ತು ನಂದು ಈಗಿದ್ದ ಟಾರ್ಗೆಟ್ ಏನಪ್ಪ ಅಂದರೆ, ನಮ್ದು ಎಷ್ಟೆಷ್ಟು ದೊಡ್ಡ ಟಾರ್ಗೆಟ್ಗಳು ಇರುತ್ತೆ ಆಯಿತಾ.
ಹ್ಮ್. ಹಾ,
ಬಟ್ ನಮ್ದು ಈಗೇನಂದರೆ ಎರಡೇ ಕ್ಯಾರೆಕ್ಟ್ರು, ಲಿಮಿಟೆಡ್ ಟೈಮು, ಇದರಲ್ಲಿ ಏನಾದರೂ ಒಂದು ಮಾಡೋಣ. ಒಂದು ಫೈವಿಂದ ಟೆನ್ ಮಿನಿಟ್ಸ್ ಮ್ಯಾಕ್ಸಿಮಮ್ ಅಥವಾ ಒಂದು ಫಿಫ್ಟೀನ್ ಮಿನಿಟ್ಸ್ ಅಷ್ಟರೊಳಗಡೆ ಎರಡು ಅಥವಾ ಮೂರು, ಮ್ಯಾಕ್ಸಿಮಮ್ ಅಂದರೆ ನಾಲ್ಕು. ಅಂದ್ರೆ ಮೇನ್ ಕ್ಯಾರೆಕ್ಟ್ರು ಎರಡೇ. ಈಗ ನಾವು ನೀವು ಹೆಂಗೆ ಮಾತಾಡ್ತಿದ್ದೀವಿ ಇದೇ ಥರನೇ ತಗೊಂಡು ಒಂದು ಕತೆ ಹೇಳೋಣ.
ಅದೇ
ಯಾವುದು ಮೇಲೆ ಪೇಪರ್ ಮುದ್ದೆ.
ಅವು ಟೇಬಲ್ వచ్చిಂది.
ಹಾಯ್ ಬ್ರೋ, Naveen ಅಂತ. ಈಗ ಡಿಸ್ಕಷನ್ ಸ್ಟಾರ್ಟ್ ಮಾಡಿದ್ವಿ ನಾವು.
ಹಾಂ ಹಾಂ,
ಇವ್ರು ಹೇಳಿದ್ರು ತುಂಬ ಇಂಟ್ರೆಸ್ಟ್ ಉಂಟು, ನಾವು ಹುಡುಕ್ತಾ ಇದ್ವಿ ಇಂಟ್ರೆಸ್ಟೆಡ್ ಇರೋ ಒಂದು ಕ್ಯಾರೆಕ್ಟರ್ನ ಅಂತ ಹೇಳಿದ್ರು.
ಹೌದಾ?
ಆಲ್ಮೋಸ್ಟ್ ಇವರು ಹೇಳಿದಾರೆ ಅನ್ಕೊಂತೀನಿ. ಇನ್ನೊಮ್ಮೆ ನರೇಷನ್ ಕೊಡಬೇಕಾ ಹೇಗೆ?
ಹೌದಾ ಸರ್, ನಾನು ಕೊಡ ಬಂದೆ.
ಈಗ ಒಂದು ಅದು ಯಾಕೆ ಎಷ್ಟು ಇಂಪ್ರೂವ್ ಆಗ್ತದೆ?
ಸಮಯ ಆಗಿದೆ ಸರಿಯಾಗಿ ಏಳು ಗಂಟೆ ಹದಿನೈದು ನಿಮಿಷ. ಸೊ ಈ ಒಂದು ಪ್ರಾಜೆಕ್ಟ್ನ ಒಂದು ಫೈನಲ್ ಡಿಸ್ಕಷನ್ನ ನಾನು ನೆರೇಟ್ ಮಾಡಿ ಕೊಟ್ಟು ಆಯಿತು. ಸೊ ಇನ್ನು ನಾನು ಸ್ಕ್ರೀನ್ ಪ್ಲೇ ಒಬ್ಬರು ಬರೀತಾರೆ ಅಂತ ಹೇಳಿದ್ನಲ್ಲ, ಅವರಿಗೆ ಬಿಟ್ಟಿದ್ದು. ಸೊ ಒಂದು ಬೆಸ್ಟ್ ವರ್ಷನ ತೆಗೆದುಕೊಡ್ತಾರೆ ಅನ್ನೋ ಒಂದು ನಂಬಿಕೆ ಇದೆ ನನಗೆ. ಅದರ ಜೊತೆಗೆ ನಮ್ಮ ಜೊತೆಗೆ ಇದ್ದವರು ಹೀರೋ ಆ್ಯಂಡ್ ಅವ್ರು ತುಂಬ ಇಂಟ್ರೆಸ್ಟ್ ಇದೆ. ಅವರು ಕೂಡ ಒಬ್ಬ ಡೈರೆಕ್ಟರ್. ಅವರು ಒಂದೆರಡು ಶಾರ್ಟ್ ಫಿಲ್ಮ್ಗಳನ್ನ ಮಾಡ್ತಿದ್ದಾರೆ. ಆ್ಯಂಡ್ ತುಂಬ ಬಿಗ್ ಬಜೆಟ್ ಅಂದರೆ ಸ್ವಲ್ಪ ಬಜೆಟ್ ವೈಸ್ ಇರೋದೇ ಅಂದರೆ ನಮಗೆ ಬಿಗ್ ಬಜೆಟ್ ಅದು, ನಾವು ಬಜೆಟ್ ಇಲ್ಲದೆ ಮಾಡೋರು ಅಂದರೆ ಅವರು ಸ್ವಲ್ಪ ದೊಡ್ಡದಾಗೆ ಮಾಡ್ತಾಯಿದ್ದಾರೆ. ಸೊ ಸ್ವಲ್ಪ ಈ ಥರ ಟೆಕ್ನಿಕಲಿ ಎಕ್ಸ್ಪೋಸ್ ಆಗಿರೋವಂಥವ್ರು. ಸೊ ಅವ್ರ ಜೊತೆಗೆ ನಾನು, ಇದು ಒಂದು ಹೊಸ ಒಂದು ಪ್ರಯತ್ನ ನನಗೆ. ಓಕೆ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಪ್ರಯತ್ನಗಳನ್ನ ನಿಮಗೆ ತೋರಿಸೋದಿದೆ ಆ್ಯಂಡ್ ತುಂಬ ಟ್ಯಾಲೆಂಟ್ಗಳಿದ್ದಾರೆ, ತುಂಬ ಸ್ಟ್ರಗಲ್ ಮಾಡ್ತಾಯಿದ್ದಾರೆ. ಅವರೆಲ್ಲರ ಪರಿಚಯನ ಇದ್ರ ಮೂಲಕ ಮಾಡಿಕೊಡೋ ಒಂದು ಪ್ರಯತ್ನ ಮಾಡ್ತೀನಿ. ಓಕೆ, ಜೈ.